ಟೈಪ್ಸ್ ಬರೆಯೋದು ಮತ್ತು ಅದನ್ನು ಮೆನ್ಷನ್ ಮಾಡೋದು, ಡಯಾಗ್ರಾಮ್ ಬರೆದ್ಬಿಟ್ಟು ಆ ಥರ ಮಾಡಿ ಲಾಸ್ಟಲ್ಲಿ ನೀವು ಕನ್ಕ್ಲೂಷನ್ ಪಾರ್ಟಲ್ಲಿ ನಿಮ್ಮ ಓನ್ ಸೆಂಟೆನ್ಸಲ್ಲಿ ಒಂದೆರಡು ಸೆಂಟೆನ್ಸ್ನ ಕನ್ಕ್ಲೂಡ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಏಯ್ಟ್ ಮಾರ್ಕ್ಸ್ ಸಿಗುತ್ತೆ. ಯಾಕಂದರೆ ಅದು ಅಟ್ರಾಕ್ಟಿವ್ ಆಗಿ ಆನ್ಸರ್ ಮಾಡಿರ್ತೀರ ನೀವು, ಡಯಾಗ್ರಾಮ್ ಎಲ್ಲ ಬರೆದು ಎಕ್ಸಾಂಪಲ್ಸ್ ಕೊಟ್ಟು ಇಂಟ್ರೊಡಕ್ಷನು, ಮೀನಿಂಗು ಅದೆಲ್ಲ ಬರ್ದಿರೋ ನಿಮಗೆ ಮಾರ್ಕ್ಸ್ ಜಾಸ್ತಿ ಕೊಡ್ತಾರೆ. So introduction, management is how business organization and direct work flow operations and employees to meet company goals. ಇದು ಇಂಟ್ರೊಡಕ್ಷನ್ ಮ್ಯಾನೇಜ್ಮೆಂಟ್ ಬಗ್ಗೆ. Meaning, management means many things to many people. It is a process of coordinating people and other resources to achieve the organizational goals. Examples examples ಬರೆಯೋದಕ್ಕಿಂತ ಮುಂಚೆ ಅವರು ಡ್ರಾ the diagram ಅಂತ ಕೇಳಿದ್ದಾರೆ. ಡಿಫ್ರೆಂಟ್ ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟು, different levels ಅಂದರೆ.